Praise Lord, hallelujah. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರಗಳನ್ನು ಸಲ್ಲಿಸುವನಾಗಿದ್ದೇನೆ ಸ್ವಾಮಿ. ಈ ದಿವಸವು ಈ ಸಮಯವು ಕೂಡ ನಿಮ್ಮಿಂದ ನೇಮಕವಾದಂತಹ ದಿವಸ ಸಮಯವಿದಕ್ಕಾಗಿ ಸ್ತೋತ್ರ. ಈ ದಿವಸದ ಸಂದೇಶದ ಭಾಗವನ್ನು ಕೂಡ ಹೇರಳವಾಗಿ ಆಶೀರ್ವದಿಸಿರಿ. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿಯರು ಚೆನ್ನಾಗಿ ಕೇಳಿ ಅರ್ಥ ಮಾಡಿಕೊಂಡು ನಿಮ್ಮ ವಾಕ್ಯಕ್ಕೆ ವಿಧೇಯರಾಗಿ ಜೀವಿಸಿ, ಅವರು ನಿಮ್ಮಿಂದ ಆಶೀರ್ವಾದವನ್ನು ಹೊಂದಿ ಅವರ ಮಕ್ಕಳನ್ನು ಕೂಡ ಅವರು ಅದೇ ಮಾರ್ಗದಲ್ಲಿ ನಡೆಸಿ ಇತರರಿಗೂ ನಿಮ್ಮ ಚಿತ್ತಾನುಸಾರ ಸಾಕ್ಷಿಗಳಾಗಿ ಜೀವಿಸುವಂತೆ ಅವರನ್ನು ಕೂಡ ಹೇರಳವಾಗಿ ಆಶೀರ್ವದಿಸಿರಿ. ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆಯೇ, ಆಮೇನ್. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿಯರೇ, ನಿಮಗೂ ನನ್ನ ಹೃದಯಪೂರ್ವಕವಾದ ನಮಸ್ಕಾರಗಳು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಈ ದಿವಸದ ಸಂದೇಶದ ಭಾಗವು ಕೂಡ ಯಾವುದೆಂದರೆ 10 ಆಜ್ಞೆಗಳಲ್ಲಿ 8ನೇ ಆಜ್ಞೆ ಭಾಗ 5, ಧಾರಾಳವಾಗಿ ಕೊಡಿರಿ. 10 ಆಜ್ಞೆಗಳಲ್ಲಿ 8ನೇ ಆಜ್ಞೆ ಭಾಗ 5, ಧಾರಾಳವಾಗಿ ಕೊಡಿರಿ. ನಾವೀಗ 8ನೇ ಆಜ್ಞೆಯಲ್ಲಿ ನಿನ್ನೆವರೆಗೆ ತಿಳ್ಕೊಂಡಿದ್ದೇವೆ, ಕದಿಯಬಾರದು ಅಂದರೆ ದೇವರು ಹೇಳಿದ ಪ್ರಕಾರ ನಾವು ಯಾರಿಗೆ ಹೇಗೆ ಕೊಡಬೇಕು, ಅದು ಕೊಡದೆ ಹೋದರೆ ದೇವರಿಂದ ನಾವು ಕದ್ದುಕೊಂಡ ಹಾಗೆ ಎಂಬುದಾಗಿ ನಿನ್ನೆವರೆಗೆ ತಿಳಿದುಕೊಂಡಿದ್ದೇವೆ. ಇವತ್ತು ಧಾರಾಳವಾಗಿ ಕೊಡಿರಿ ಎಂಬುದಾಗಿ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ವಚನದ ಕಡೆಗೆ ಹೋಗೋಣ. 2 ಕೊರಿಂಥಿಯರಿಗೆ 9ನೇ ಅಧ್ಯಾಯ 6ರಿಂದ 15ರವರೆಗೆ. 2 ಕೊರಿಂಥಿಯರಿಗೆ 9ನೇ ಅಧ್ಯಾಯ 6ರಿಂದ 15ರವರೆಗೆ. ಆದರೆ ಸ್ವಲ್ಪವಾಗಿ ಬಿತ್ತುವವನು ಪೈರನ್ನು ಸ್ವಲ್ಪವಾಗಿ ಕೊಯ್ಯುವನು, ಹೆಚ್ಚಾಗಿ ಬಿತ್ತುವವನು ಹೆಚ್ಚಾಗಿ ಕೊಯ್ಯುವವನು ಎಂದು ತಿಳಿದುಕೊಳ್ಳಿರಿ. ದೇವರ ವಾಕ್ಯಾನುಸಾರವಾಗಿ ನನ್ನ ಶಕ್ತಿಗನುಸಾರವಾಗಿ ಕೊಡಿರಿ. ಧಾರಾಳವಾಗಿ ನಿಮ್ಮಲ್ಲಿತ್ತ ಧಾರಾಳವಾಗಿ ಕೊಡಿರಿ, ಅಷ್ಟೇ ಆಶೀರ್ವಾದ ಪರಲೋಕದಿಂದ ನಿಮಗೆ ಇಳಿದು ಬರುವುದು. ಅಥವಾ ಇದ್ದು ಇಲ್ಲದೆ ಮನಸ್ಸಿಲ್ಲದೆ ನಾನಾ ರೀತಿ ಸ್ವಲ್ಪ ಸ್ವಲ್ಪ ಹೀಗೆ ಕೊಟ್ಟರೆ ಅಷ್ಟೇ ನಿಮಗೆ ಆಶೀರ್ವಾದ ಎಂಬುದಾಗಿ ಇದರ ಅರ್ಥವಾಗಿದೆ. 7ನೇ ವಚನ, ಪ್ರತಿಯೊಬ್ಬನೂ ತನ್ನ ತನ್ನ ಹೃದಯದಲ್ಲಿ ನಿರ್ಣಯಿಸಿಕೊಂಡ ಪ್ರಕಾರ ಕೊಡಲಿ. ಹಾಗೆ ತನ್ನ ತನ್ನ ನಾನು ಎಷ್ಟು ಕೊಡಬೇಕು ಅಂತ ಯೋಚನೆ ಮಾಡ್ತಿದ್ರೆ ನೀವು ಅಷ್ಟೇ ಕೊಡಿರಿ. ಆದರೆ ಜಾಸ್ತಿ ಕೊಟ್ಟರೆ ಜಾಸ್ತಿ ಬಿತ್ತಿದವನು ಜಾಸ್ತಿ ಕೊಯ್ಯುವನು, ಸ್ವಲ್ಪ ಬಿತ್ತಿದವನು ಸ್ವಲ್ಪ ಕೊಯ್ಯುವನು ಎಂಬುದಾಗಿ. ಆದರೆ ಇಲ್ಲಿ ಮುಂದಿನ ವಿಷಯ ನಾವು ನೋಡುವಾಗ ದುಃಖದಿಂದಾಗಲಿ ಬಲಾತ್ಕಾರದಿಂದಾಗಲಿ ಯಾರು ಕೊಡಬಾರದು. ಯಾಕೆಂದರೆ ಸಂತೋಷವಾಗಿ ಕೊಡುವವನ ಮೇಲೆ ದೇವರಿಗೆ ಪ್ರೀತಿ. ಅಯ್ಯೋ ನಾನು ಇಷ್ಟು ಕೊಡಬೇಕಲ್ಲಪ್ಪ, ಅವನಿಗಿಷ್ಟು ಕೊಡಬೇಕಲ್ಲಪ್ಪ, ಇವನಿಷ್ಟು ಕೊಡಬೇಕ, ನನಗೆ ಹೋಗ್ತದೆ, ನನಗೆ ಕಡಿಮೆ ಆಗ್ತದೆ, ಈ ರೀತಿ ಬೇಸರದಲ್ಲಿ ನೀವು ಕೊಡೋದು ಬೇಡ.
ಪ್ರೀತಿಯಿಂದ ನಿಮ್ಗೆ ಎಷ್ಟು ಕೊಡಕ್ಕೆ ನಿಮಗೆ ಮನಸ್ಸು ಬಂತೋ ಅಷ್ಟು ಕೊಡಿರಿ, ಬಾಕಿ ಎಲ್ಲ ವಿಷಯಗಳು ದೇವರಿಗೆ ಬಿಟ್ಟಿದ್ದು, ಬಲಾತ್ಕಾರವಾಗಿ ಕೊಡುವುದು ಬೇಡ ಎಂಬುದಾಗಿ. ಆದರೆ ಪ್ರೀತಿಯಿಂದ ಧಾರಾಳವಾಗಿ ಯಾರು ಕೊಡ್ತಾರೋ ಅಂಥವರ ಮೇಲೆ ದೇವರಿಗೆ ಬಹಳವಾದ ಪ್ರೀತಿ ಅಂತ ಇದರ ಅರ್ಥ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. 8ನೇ ವಚನ, ದೇವರು ಸಕಲ ವಿಧವಾದ ದಾನಗಳನ್ನು ನಿಮಗೆ ಧಾರಾಳವಾಗಿ ಅನುಗ್ರಹಿಸುವುದಕ್ಕೆ ಶಕ್ತನಾದ್ದರಿಂದ ನೀವು ಯಾವಾಗಲೂ ಎಲ್ಲ ವಿಷಯಗಳಲ್ಲಿ ಪರಿಪೂರ್ಣತೆ ಉಳ್ಳವರಾಗಿ ಸಕಲ ಸತ್ಕಾರ್ಯಗಳನ್ನು ಹೇರಳವಾಗಿ ಮಾಡುವವರಾಗಿರಬೇಕು. ನೋಡಿ, ನೀವು ಎಷ್ಟು ಕೊಡ್ತಾ ಇದ್ದೀರಾ ಇವತ್ತು ಈ ಬಡ ಬಗ್ಗರಿಗೆ, ವಿಧವೆಯರಿಗೆ, ಅನಾಥರಿಗೆ, ಅಥವಾ ನಾನಾ ರೀತಿ ಒಳ್ಳೆ ರೀತಿಯಲ್ಲಿ ಕಷ್ಟ ಸಂಕಟ ದುಃಖದಲ್ಲಿ ಇರುವವರಿಗೆ ಧಾರಾಳವಾಗಿ ಇವತ್ತು ದೇವರಿಗೆ ಕೊಡುವಂಥದ್ದನ್ನ ದೇವರ ಹೆಸರಿನಲ್ಲಿ ಅವರಿಗೆ ನೀವು ಕೊಟ್ಟು ದೇವರಿಗೆ ಸ್ತೋತ್ರ ಸಲ್ಲಿಸುವುದಾದರೆ, ಮಲಾಕಿ ಗ್ರಂಥದಲ್ಲಿ ಹೇಳಿದ ಪ್ರಕಾರ ಪರಲೋಕದಿಂದ ನಿಮ್ಮ ಮಡಿಲಿಗೆ ಸುರಿಯಲಾರದಷ್ಟು ಸುವರಗಳನ್ನು ಸುರಿಯುತ್ತೇನಿಲ್ಲೋ ಎಂಬುದನ್ನು ಪರೀಕ್ಷಿಸಿ ನೋಡಿರಿ ಎಂಬುದಾಗಿ. ಹೇಗೆ ಎಷ್ಟು ಕೊಡ್ತೇವೆ ನಾವು ಅಷ್ಟು ಅದರ ಎರಡರಷ್ಟು ದೇವರು ಕೊಡುವನಾಗಿದ್ದಾನೆ. ಧಾರಾಳವಾಗಿ ಕೊಟ್ಟರೆ ಧಾರಾಳವಾಗಿ ಶಕ್ತನಾಗಿದ್ದಾನೆ. ಯಾವಾಗಲೂ ದೇವರು ಅದನ್ನು ನೋಡುತ್ತಲೇ ಇದ್ದಾರೆ. ಇವರು ಇದ್ದು ಯಾಕೆ ಕೊಡ್ತಾ ಇಲ್ಲ, ಅಥವಾ ಇಲ್ಲದೆ ಧಾರಾಳವಾಗಿ ಇವರ ಮನಸ್ಸು ಹೇಗಿದೆ, ದುಃಖದಿಂದ ಕೊಡ್ತಾ ಇದ್ದಾರೋ ಬಲಾತ್ಕಾರದಿಂದ ಕೊಡ್ತಾ ಇದ್ದಾರೋ, ಅಯ್ಯೋ ಅಂತೇಳಿ ಮೆಕೆದೋನ್ಯ ಸಭೆಯವರು ಕೊಟ್ಟ ಹಾಗೆ ಪ್ರೀತಿಯಿಂದ ಕೊಡ್ತಾ ಇದ್ದಾರೋ, ಅವರೇ ಕಷ್ಟ ಸಂಕಟ ದುಃಖದಲ್ಲಿದ್ದಾಗ ನಿನ್ನೆ ವಚನದಲ್ಲಿ ತಿಳಿದುಕೊಂಡಿದ್ದೇವೆ, ಧಾರಾಳವಾಗಿ ಅವರು ಕೊಟ್ಟರು, ಪ್ರಾರ್ಥಿಸಿ ಕೊಟ್ಟರು ಎಂಬುದಾಗಿ. ಇಂಥ ಒಂದು ಮನಸ್ಸು ಯಾರಲ್ಲಿದೆ ಅಂಥವರನ್ನು ದೇವರು ಅವರವರ ಮನಸ್ಸಿಗೆ ತಕ್ಕ ಹಾಗೆ ದೇವರು ಆಶೀರ್ವದಿಸುವನಾಗಿದ್ದಾನೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯಾ. ಹಾಗೆ 9ನೇ ವಚನ, ಉಪಕಾರ್ಯ ವಿಷಯದಲ್ಲಿ ಅವನು ಬಡವರಿಗೆ ಧಾರಾಳವಾಗಿ ಕೊಟ್ಟನು, ಅವನ ಪ್ರೀತಿಯ ಫಲವು ಸದಾ ಕಾಲ ಇರುವುದು ಎಂದು ಶಾಸ್ತ್ರದಲ್ಲಿ ಬರೆದಿದೆಯಲ್ಲ. ನೋಡಿ, ಬಡವರಿಗೆ, ಅದರ ಅನಾಥರು, ಅನಾಥ ಮಕ್ಕಳು, ಅನಾಥ ವೃದ್ಧರು, ಒಳ್ಳೆ ರೀತಿಯಲ್ಲಿ ಬಹಳ ಕಷ್ಟ ಸಂಕಟ ದುಃಖದಲ್ಲಿ ಇರುವಂಥ ಬಡವರಿಗೆ ಧಾರಾಳವಾಗಿ ಕೊಟ್ಟಾಗ ಅವರ ನೀತಿಯ ಫಲವು ಸದಾಕಾಲ, ಅಂದರೆ ಅವರ ಮಕ್ಕಳನ್ನು ಕೂಡ ದೇವರು ಆಶೀರ್ವಾದ ಮಾಡುವನಾಗಿದ್ದಾನೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. 10ನೇ ವಚನ, ಬಿತ್ತುವವನಿಗೆ ಬೀಜವನ್ನು, ಉಣ್ಣುವವನಿಗೆ ಆಹಾರವನ್ನು ಕೊಡುವಾತನು ನಿಮಗೂ ಬಿತ್ತುವುದಕ್ಕೆ ಬೀಜವನ್ನು ಕೊಟ್ಟು ಹೆಚ್ಚಿಸಿ ನಿಮ್ಮ ಧರ್ಮ ಕಾರ್ಯಗಳಿಂದಾಗುವ ಫಲಗಳನ್ನು ವೃದ್ಧಿಸುವವನು. ನೋಡಿ, ಬಿತ್ತುವವನಿಗೆ ಬೀಜವನ್ನು, ಉಣ್ಣುವವರಿಗೆ ಆಹಾರವನ್ನೂ ಕೊಡುವಾತನು. ಇವತ್ತು ಹೊಲದಲ್ಲಿ ಒಳ್ಳೆಯ ರೀತಿಯಲ್ಲಿ ಬಿತ್ತುವನಿಗೆ ಬೀಜವನ್ನು ಕೊಡ್ತಾನೆ, ಅದನ್ನು ಮೊಳಕೆ ಬರೆಸ್ತಾನೆ, ಫಲ ಕೊಡಿಸ್ತಾನೆ, ಅಂಥವರಿಗೆ ಒಳ್ಳೆ ಒಂದು ಕೃಷಿಯನ್ನು ಕೊಡ್ತಾನೆ, ಬೇಕಾದಷ್ಟು ಆಶೀರ್ವಾದ ಮಾಡೋನಾಗಿದ್ದಾನೆ. ಹಾಗಿರುವಾಗ ಇವತ್ತು ನಮಗೆ ಆಸ್ತಿ ಪಾಸ್ತಿಗಳು ಏನು ಇಲ್ಲ ಇದ್ದರು ಈ ರೀತಿ ದಾನ ಧರ್ಮ ಮಾಡುವವರಿಗೆ ಧಾರಾಳವಾಗಿ ದೇವರು ಕೊಡುವನಾಗಿದ್ದಾನೆ.
ಅವರ ಮಕ್ಕಳಿಗೆ ಶಾಂತಿ ಸಮಾಧಾನ, ಅವರಿಗೂ ವಿದ್ಯಾಭ್ಯಾಸ, ಕೆಲಸ ಕಾರ್ಯಗಳು ಅಥವಾ ಏನು ಇಲ್ಲದವರು ದಾನ ಧರ್ಮ ಮಾಡಿದಾಗಲೂ ಅವರ ಧರ್ಮ ಕಾರ್ಯಗಳಿಂದಾಗಿ ನೋಡಿ ದೇವರು ಅವರಿಗೆ ಯಾವ ರೀತಿ ಆಶೀರ್ವಾದ ಮಾಡಬೇಕೋ ಅದೇ ರೀತಿ ಆಶೀರ್ವಾದ ಮಾಡೋನಾಗಿದ್ದಾನೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹೀಗೆ ಇವಾಗ ಒಂದು ಸಾಕ್ಷಿ ಕೊಡ್ತೇನೆ. ರಾಯಚೂರು ಜಿಲ್ಲೆಯ ಒಂದು ತಾಲೂಕಿನಲ್ಲಿ ಒಂದು ಗಂಡ ಹೆಂಡತಿ 3 ಮಕ್ಕಳು ಇದ್ದಾರೆ. ಬರೀ ಒಂದು ಟೈಲರ್ ಕೆಲಸ ಮಾಡುವ ಒಂದು ಹುಡುಗನಿದ್ದಾನೆ. ಒಂದು ಸ್ವಲ್ಪ ಹೊಲ, ಅದು ಕೂಡ ಬರೀ 1.5 ಎಕರೆಯಲ್ಲಿ 8 ಭಾಗವಾಗಬೇಕು. ಆಗಲ್ಲಿ ಅವರಿಗೆ ಏನು ಇಲ್ಲದ ಹಾಗೆ ಆಯಿತು. ಸಂಪೂರ್ಣವಾಗಿ ದೇವರನ್ನು ನಂಬಿಕೊಂಡು ಇದ್ದಾರೆ. ಆದರೆ ಅದರಲ್ಲಿಯೂ ಕೂಡ ಆದಷ್ಟು ದಾನ ಧರ್ಮ ಸಂತೋಷದಿಂದ ಮಾಡೋನಾಗಿದ್ದಾನೆ. ಇವತ್ತು ಕೂಡ ಸಾಕ್ಷಿ ನೋಡೋನಾಗಿದ್ದಾನೆ. ದೇವರು ನಮಗೆ ಇವತ್ತುವರೆಗೂ ಶಾಂತಿ ಸಮಾಧಾನ ಆರೋಗ್ಯ, ನಮಗೆ ಹೊಟ್ಟೆಗೂ ಊಟಕ್ಕೂ ಬಟ್ಟೆಗೂ ಏನೂ ಕೊರತೆ ಮಾಡಲಿಲ್ಲ. ಅದೇ ಅವರ ಪಕ್ಕ ಪಕ್ಕದೊಳಗೆ ಬಹಳ ಕಷ್ಟ ಸಂಕಟ ದುಃಖದಲ್ಲಿ ನರಳಾಡ್ತಾ ಇದ್ದಾರೆ. ಎಷ್ಟು ಸಂಪಾದನೆ ಮಾಡಿದ್ರು, ಆದರೂ ಅವರಲ್ಲಿ ಶಾಂತಿ ಸಮಾಧಾನ ಇಲ್ಲ. ಇವನಲ್ಲಿ ಶಾಂತಿ ಸಮಾಧಾನ ಇದೆ ಅಂಕಲ್, ನಮ್ಮಲ್ಲಿ ದೇವರು ನಮ್ಮನ್ನು ಆಶೀರ್ವಾದ ಮಾಡ್ತಾ ಇದ್ದಾನೆ, ಇಷ್ಟೇ ಸಾಕೆಂಬುದಾಗಿ ಆ ಸಹೋದರನು ಸಾಕ್ಷಿ ನುಡಿಯುತ್ತಾ ಇದ್ದಾನೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಬಹಳ ವರ್ಷದ ಹಿಂದೆ, ಸುಮಾರು ಒಂದು ಅಂದಾಜು 20 ವರ್ಷದ ಹಿಂದೆ ಹುಬ್ಬಳ್ಳಿ ಬೈಬಲ್ ಕಾಲೇಜಿನಲ್ಲಿ ನಾನು ಟೀಚರ್ ಆಗಿದ್ದಾಗ ನನ್ನ ಶಿಷ್ಯನಾಗಿದ್ದ. ದೇವರ ನಾಮಕ್ಕೆ ಸ್ತೋತ್ರ. ಹಾಗೆ ಇನ್ನೊಂದು ಮಾತನ್ನು ನುಡಿದರೆ, ಅಂಕಲ್ ನೀವು ನಮ್ಮ ಕೈಗೆ ಸಿಕ್ಕದು ಹೋಗಿದ್ದರೆ ಈ ಸುಳ್ಳು ಬೋಧಕರು, ಪ್ರವಾದಿಗಳು, ಯಾಜಕರ ಕೈಗೆ ಸಿಕ್ಕಿಕೊಂಡು ನಾನು ಒಂದು ಸಮಯದಲ್ಲಿ ಕೆಟ್ಟು ಹೋಗಿದ್ದೆ ನಿಮ್ಮ ಸಂಪರ್ಕದಲ್ಲಿ ಇಲ್ಲದಾಗ. ಈಗ ಸಂಪೂರ್ಣವಾಗಿ ದೇವರ ವಿಷಯ ಬೈಬಲ್ ಮತ್ತೊಮ್ಮೆ ನನಗೆ ಸ್ಟಡಿ ಆಗ್ತಾ ಆಗಿದೆ. ದೇವರು ನಿಮ್ಮನ್ನು ಹೇರಳವಾಗಿ ಆಶೀರ್ವದಿಸಿರಿ. ಅವನು ನನಗಾಗಿ ಪ್ರಾರ್ಥಿಸ್ತಾ ಇದ್ದಾನೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯ. ಹಾಗೆ 11ನೇ ವಚನಕ್ಕೆ ಹೋಗೋಣ. ಹೀಗೆ ನೀವು ಎಲ್ಲ ವಿಷಯಗಳಲ್ಲಿ ಐಶ್ವರ್ಯವಂತರಾಗಿದ್ದು ಉದಾರವಾಗಿ ಕೊಡಶಕ್ತರಾಗುವಿರಿ. ದೇವರ ನಾಮಕ್ಕೆ ಸ್ತೋತ್ರ. ಇದಲ್ಲದೆ ನಿಮ್ಮ ದಾನಗಳು ನಮ್ಮ ಕೈಯಿಂದ ಮತ್ತೊಬ್ಬರಿಗೆ ಸೇರಿದಾಗ ದೇವರಿಗೆ ಕೃತಜ್ಞತಾಸ್ತುತಿಯೇ ಉಂಟು ಮಾಡುವುದು. ಹೀಗೆ ಏನು ಇಲ್ಲದಿದ್ರೂ ಕೂಡ ಆದಷ್ಟು ದಾನ ಧರ್ಮ ಮಾಡಿದಾಗ ಅವರಿಗೆ ಶಾಂತಿ ಸಮಾಧಾನ ಆರೋಗ್ಯ. ಇದರ ಎಷ್ಟೇ ಆಸ್ತಿ ಪಾಸ್ತಿ ಹಣ ಅಂತಸ್ತು ದುಡ್ಡು ಇದ್ರೂ ಕೂಡ ಅಲ್ಲಿ ಶಾಂತಿ ಸಮಾಧಾನ ಇರುವುದಿಲ್ಲ. ಈಗಾಗಲೇ ಸಾಕ್ಷಿ ನುಡಿದ ಹಾಗೆ ಅಂಥವ್ರು ಏನಾಗ್ತಾರೆ, ಐಶ್ವರ್ಯವಂತರಾಗ್ತಾರೆ ದೇವರ ಒಂದು ಆಶೀರ್ವಾದದಿಂದ, ದೇವರ ವಿಚಾರದಲ್ಲಿ. ಹಾಗೆ ಇವತ್ತು ಏನ್ ಮಾಡ್ತಾರೆ ಅಂಥವರು ಸರಿಯಾದ ಸೇವಕರಿಗೆ, ದೇವರಿಂದ ಆರಿಸಲ್ಪಟ್ಟ ದೇವರ ಹಿಂದೆ ಸರಿಯಾಗಿ ನಡೆಯುವ ಸೇವಕರಿಗೆ ದಾನ ಧರ್ಮ ಮಾಡಿದಾಗ ಅವರು ಏನ್ ಮಾಡ್ತಾರೆ, ಅಂತಹ ಸೇವಕರು ಅದನ್ನ ಇನ್ನೊಬ್ಬರಿಗೂ ಕೂಡ ಕಷ್ಟ ಸಂಕಟ ದುಃಖದಲ್ಲಿರುವವರಿಗೆ ಸಹಾಯ ಮಾಡ್ತಾರೆ. ಆಗ ಕೊಟ್ಟವರಿಗೆ ಕೂಡ ದೇವರು ಹೇರಳವಾಗಿ ಅವರನ್ನು ಏನ್ ಮಾಡ್ತಾರೆ, ಆಶೀರ್ವಾದ ಮಾಡ್ತಾರೆ. ಹಾಗಂತವ್ರು ಕೊಟ್ಟಾಗ ತಕೊಂಡವರು ಕೂಡ ಪಡೆದವರು ಕೂಡ ಏನ್ ಮಾಡ್ತಾರೆ, ದೇವರಿಗೆ ಸ್ತೋತ್ರವನ್ನ ಸಲ್ಲಿಸುವವರಾಗಿದ್ದಾರೆ. ಇದು ದೇವರಿಗೆ ಬಹಳ ಒಂದು ಪ್ರೀತಿ. ಆಗ ಯಾರು ಧಾರಾಳವಾಗಿ ಇವತ್ತು ದೇವರ ವಿಷಯದಲ್ಲಿ ಬಡ ಬಗ್ಗರು, ಅನಾಥ ಮಕ್ಕಳು, ಅನಾಥ ವೃದ್ಧರಿಗೆ ಒಳ್ಳೆ ಇದು ದೇವರಿಂದ ಆಯ್ಕೆ ಆದಂತ ಯಾರಿಗೂ ಬೇಡವರಾದರೂ ಕೂಡ ಇವತ್ತು ಮನೆ ಮಠ ಆಸ್ತಿ ಪಾಸ್ತಿ ತೊರೆದು ದೇವರ ಸತ್ಯ ಸುವಾರ್ತೆಗಾಗಿ ಹೋಗ್ತಾ ಇದ್ದಾರೋ ಇಂಥವರಿಗೆ ಕೊಟ್ಟಾಗ ದೇವರಿಗೆ ಕೂಡ ಬಹಳ ಪ್ರೀತಿ. ಅವರು ಕೂಡ ಕೊಟ್ಟವರಿಗಾಗಿ ದೇವರಲ್ಲಿ ಪ್ರಾರ್ಥಿಸುವವರಾಗಿದ್ದಾರೆ. ಆಗ ದೇವರಿಗೆ ಸಂತೋಷವಾಗ್ತದೆ ಎಂಬುದಾಗಿ. 12ನೇ ವಚನ, ಹೇಗೆಂದರೆ ನೀವು ನಡೆಸುವ ಈ ಧರ್ಮ ಕಾರ್ಯವು ದೇವಜನರ ಕೊರತೆಗಳನ್ನು ನೀಗುವುದು ಮಾತ್ರವಲ್ಲದೆ ಅನೇಕರಿಂದ ದೇವರಿಗೆ ಕೃತಜ್ಞತಾಸ್ತುತಿಯನ್ನು ಹುಟ್ಟಿಸುವುದು. ನೋಡಿ, ಈ ಒಂದು ಪ್ರೀತಿ ದೇವಜನರು ದೇವರಿಂದ ಆಯ್ಕೆಗೊಂಡಾಗ, ಈಗ ಮೊನ್ನೆ ನನ್ನ ಸಾಕ್ಷಿಯಿಂದ ನಿನ್ನೆ ಕೂಡ ಮೊನ್ನೆ ಕೂಡ ತಿಳಿದುಕೊಂಡಿದ್ದೀರಿ, ಅನೇಕ ಕೊರತೆಗಳನ್ನು ಅವರು ನೀಗಿಸಿ ಹೋಗ್ತಾರೆ. ಆಗ ಅವರು ದೇವರಿಗಾಗಿ ಏನ್ ಮಾಡ್ತಾರೆ, ಪ್ರಾರ್ಥಿಸುವವರಾಗಿದ್ದಾರೆ, ದೇವರಿಗೆ ಸ್ತೋತ್ರ ಸಲ್ಲಿಸುವವರಾಗಿದ್ದಾರೆ. ಹಾಗೆ ಇವತ್ತು ನನಗೆ ಕೂಡ ನಾನಾ ರೀತಿಯಲ್ಲಿ ಅಕ್ಕಿ ಹಿಟ್ಟು, ಅಕ್ಕಿ ಹುಡಿ, ರಾಗಿ ಹುಡಿ, ಅಕ್ಕಿಯೋ ತರಕಾರಿಯೋ ನಾನಾ ರೀತಿಯಲ್ಲಿ ಬಟ್ಟೆ ಬರಿಗಳಲ್ಲಿ ಸಹಾಯ ಮಾಡೋರಾಗಿದ್ದಾರೆ. ಆಗ ನಾನು ಏನ್ ಮಾಡ್ತಾ ಇದ್ದೇನೆ ಅಂತವರಿಗಾಗಿ ದೇವರಲ್ಲಿ ಸದಾಕಾಲ ಪ್ರಾರ್ಥಿಸುವನಾಗಿದ್ದೇನೆ. ಆಗ ದೇವರಿಗೆ ಸ್ತೋತ್ರ. ಆಗ ಯಾರು ಈ ದಾನ ಧರ್ಮ ಧಾರಾಳವಾಗಿ ಮಾಡ್ತಾರೋ ಅವರನ್ನು ದೇವರು ಹೇರಳವಾಗಿ ಆಶೀರ್ವದಿಸುವರಾಗಿದ್ದಾರೆ. 13ನೇ ವಚನ, ಈ ಸಹಾಯದಿಂದ ತೋರಿ ಬಂದ ನಿಮ್ಮ ಯೋಗ್ಯತಾ ಭಾವನವರು ನೋಡುವಾಗ ನೀವು ಮಾಡಿದ ಪ್ರತಿಜ್ಞೆಗೆ ಸರಿಯಾಗಿ ಕ್ರಿಸ್ತನ ಸುವಾರ್ತೆಯನ್ನು ಅನುಸರಿಸಿದ್ದರಿಂದಲೂ ತಮಗೂ ಎಲ್ಲರಿಗೂ ನೀವು ಉದಾರವಾಗಿ ಸಹಾಯ ಮಾಡಿದ್ದರಿಂದಲೂ ದೇವರನ್ನು ಕೊಂಡಾಡುವರು. ನೋಡಿ, ಈ ರೀತಿ ನಾವು ಸಹಾಯ ಮಾಡ್ತಾ ಹೋದಾಗ ಸರಿಯಾದ ಸೇವಕರು ಆ ರೀತಿ ಸಹ ಅವರು ಕೂಡ ದಾನ ಧರ್ಮ ಮಾಡಿದಾಗ ಸಿಕ್ಕಿದಲ್ಲಿ ಅವ್ರು ಏನ್ ಮಾಡ್ತಾರೆ ಅಂತ, ನಿಜವಾಗಿ ಇವರು ದೇವರ ಮಕ್ಕಳೇ, ಕ್ರಿಸ್ತನ ಒಂದು ಶಿಷ್ಯರೇ ಅಪ್ಪ, ನೋಡಿ ಎಷ್ಟೊಂದು ಒಳ್ಳೆ ಮನಸ್ಸು ಅವರಿಗೆ ಇಲ್ಲದಿದ್ರು ಬಂದು ಅವರ ಕರುಣೆ ಪ್ರೀತಿ ಸಹಾಯ ಮಾಡ್ತಾ ಇದ್ದಾರೆ ಅಂತ ಹೇಳುವಂತಿಗೆ ಅವರು ಅಯ್ಯೋ ಇವರ ದೇವರು ನಿಜವಾದ ದೇವರು, ಇವರು ನಿಜವಾದ ದೇವರ ಮಕ್ಕಳೆಂಬುದಾಗಿ ಅವರು ಪ್ರೀತಿಯಲ್ಲಿ ಇರುವಾಗ ದೇವರನ್ನು ಅವರು ಕೊಂಡಾಡ್ತಾರೆ. ಇದು ದೇವರಿಗೊಂದು ದೊಡ್ಡ ಮಹಿಮೆ. ಕೊಟ್ಟವರಿಗೂ ಅವರು ತಗೊಂಡವರು ಆಗ ಏನ್ ಮಾಡ್ತಾರೆ, ದೇವರನ್ನು ಕೊಂಡಾಡ್ತಾರೆ. ದೇವರಿಗೊಂದು ದೊಡ್ಡ ಪ್ರೀತಿ ಆಗ್ತದೆ ಅಂತವರ ಮೇಲೆ. ಅಂಥವರನ್ನು ದೇವರು ಸಹ ಧಾರಾಳವಾಗಿ ಆಶೀರ್ವಾದ ಮಾಡ್ತಾ ಇದ್ದಾರೆ. ದೇವರನ್ನ ಮಾಡೋರು ಆಗಿದ್ದಾರೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯಾ. ಇದಕ್ಕೊಂದು ಸಣ್ಣ ಸಾಕ್ಷಿಯನ್ನು ಕೊಡ್ತೇನೆ. ನಾನು ಒಂದ್ಸಲ ಇಲ್ಲಿದ್ದಾಗ ಇಲ್ಲಿಂದ ಬಿಟ್ಟು ಹೋಗಿ ಸ್ವಲ್ಪ ದಿವಸ ಚಿಕ್ಕಬಳ್ಳಾಪುರ ಜಿಲ್ಲೆ ಒಂದು ತಾಲೂಕಿನಲ್ಲಿ ನಾನಿದ್ದೆ. ಆಗ ಇಲ್ಲಿಗೆ ಒಂದು ಎರಡು ವಯಸ್ಸಾದವರು ಬರ್ತಾ ಇದ್ರು ನೀರಿಗೆ. ಅವರ ಕಡೆಯವರು, ಅವರ ರಿಲೇಷನ್, ಅವರ ಜಾತಿಯವರು ಆದರೂ ಕೂಡ ಆ ವಯಸ್ಸಾದವರಿಗೆ ಒಂದು ಅಮ್ಮನವರು ನೀರನ್ನು ತುಂಬಿಸಿ ಅವರಿಗೆ ಎತ್ತಿ ಕೊಡ್ತಾ ಇರಲಿಲ್ಲ, ಏನಿಲ್ಲ, ಸುಮ್ಮನೆ ನಿಂತ್ಕೊಳ್ತಾ ಇದ್ರು. ನಾನಿದ್ದಾಗ ಅವರು ಬಂದರೆ ನೀರನ್ನು ತುಂಬಿಸಿ ಅವರಿಗೆ ಎತ್ತಿ ಕೊಡ್ತಾ ಇದ್ದೆ. ಕಡೆಗೆ ನಾನು ನೀರು ಹಿಡ್ಕೊಂಡಿದ್ರು ಅವರಿಗೆ ಬಿಡ್ತಾ ಇದ್ದೆ. ನಾನು ಹೋದ ಮೇಲೆ ಅವರು ಏನ್ ಮಾಡಿದ್ದಾರೆ, ನಾನು ಹೋಗಿದ್ದು ಅವ್ರಿಗೆ ಗೊತ್ತಿಲ್ಲ ಇಲ್ಲಿಂದ. ಆವಾಗ ಅವರು, ಅಯ್ಯೋ ಸ್ವಾಮಿ ಎಲ್ಲಿ ಹೋದ್ರಪ್ಪ ಪಾಪ, ಅಯ್ಯೋ ಹೇಳದೆ ಹೋದ್ರಲ್ಲ, ನಾನು ನೋಡ್ಲೇ ಇಲ್ಲಲ್ಲಪ್ಪ ಅಂತ ಹೇಳಿ ನೆನೆಸಿಕೊಂಡು ಕಣ್ಣೀರು ಹಾಕ್ತಾ ಇದ್ರಂತೆ. ನನಗೆ ಬೇರೆಯವರು ಸಿಕ್ಕಿದ್ರು, ಆದ್ರೆ ಈಗ ಅವರು ಮರಣ ಹೊಂದಿದ್ರು. ನೋಡಿ, ದೇವರು ನನ್ನ ಕೈಯಲ್ಲಿ ಮಾಡಿಸಿದಂತ ಒಂದು ಪ್ರೀತಿ, ಕೇವಲ ಒಂದು ಸ್ವಲ್ಪ ಸಹಾಯಕ್ಕಾಗಿ ಅವ್ರು ಏನ್ ಮಾಡ್ತಾ ಇದ್ರು ಯೋಚಿಸಿ ಕಣ್ಣೀರು ಹಾಕಿದ್ದಾರೆ ವಯಸ್ಸಾದವರು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ನಾವು ಏನ್ ಮಾಡ್ಬೇಕು, ನಮ್ಮ ನಡೆ ನುಡಿ ಕ್ರಿಯೆಗಳಿಂದ, ನಮ್ಮ ಒಳ್ಳ ಕೆಲಸಗಳಿಂದ, ನಮ್ಮ ದಾನ ಧರ್ಮದಿಂದ, ನಮ್ಮ ಯೋಗ್ಯತೆ ಭಾವದಿಂದ ದೇವರಿಗೆ ಮಹಿಮೆಯನ್ನು ತರುವರಾಗಿರ್ಬೇಕು. ಯಾವುದೇ ಹಣ, ಅಂತಸ್ತು, ಆಸ್ತಿ ಪಾಸ್ತಿ, ಕೋಟಿಗಟ್ಟಲೆ ಕೆಜಿಗಟ್ಟಲೆ ಚಿನ್ನ ಬಣ್ಣ ಅಲಂಕಾರಕ್ಕೆ ದೇವರು ಮೆಚ್ಚುವನಲ್ಲ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯ. ಹಾಗೆ 14ನೇ ವಚನಕ್ಕೆ ಹೋಗೋಣ. ಇದಲ್ಲದೆ ನಿಮಗೋಸ್ಕರ ವಿಜ್ಞಾಪನೆ ಮಾಡಿ ದೇವರ ಅತಿಶಯವಾದ ಕೃಪೆಯು ನಿಮ್ಮಲ್ಲಿರುವುದರಿಂದ ನಿಮ್ಮ ಪರಿಚಿತ ಮಾಡಬೇಕೆಂದು ಕೋರುವರು. ಹಾಗೆ ನೋಡಿ, ದೇವರಿಗೆ ಇದಲ್ಲದೆ ನಿಮಗೋಸ್ಕರ ವಿಜ್ಞಾಪನೆ ಮಾಡಿ ದೇವರ ಅತಿಶಯವಾದ ಕೃಪೆಯು ನಿಮ್ಮಲ್ಲಿ ಇರುವುದರಿಂದ ನಿಮ್ಮ ಪರಿಚಿತ ಮಾಡಬೇಕೆಂದು ಕೋರುವರು. ಹಾಗೆ ಏನ್ ಮಾಡ್ತಾರೆ ಅವರು, ಮತ್ತು ಮತ್ತು ಅಂಥವರಲ್ಲಿ ಪ್ರೀತಿಯಿಂದ ಮಾತನಾಡಕ್ಕೆ ಬರ್ತಾರೆ, ವಿಷಯವನ್ನು ವಿಚಾರಿಸಬಹುದು, ದೇವರ ಬಗ್ಗೆ ಅವರು ತಿಳಿಸ್ಬೋದು. ಅಯ್ಯೋ, ಇವರಿಂದ ನಾವು ಕಲಿತುಕೊಳ್ಬೇಕಾಗಿದೆಪ್ಪ ಅಂತೇಳಿ. ಈಗ ಕೂಡ ಉದಾಹರಣೆಗೆ ಒಂದು ನನಗಿಂತಲೂ ಹಿರಿಯ ಒಂದು ಸಹೋದರರು ಕಾಲಜ್ಞಾನವನ್ನ ಓದಿ ಅವರು ಬೇರೆ ಒಂದು ಗುರುವಿನ ಒಂದು ಶಿಷ್ಯನಾಗಿದ್ದು ಅವರು ಕೂಡ ಇವತ್ತು ಹೇಳೋರಾಗಿದ್ದಾರೆ, ಅಪ್ಪ ನಾನು ನಿನಕ್ಕಿಂತ ಹಿರಿಯವನಾದರೂ ಕೂಡ ನಿನ್ನಿಂದ ಕಲಿಯಬೇಕಾಗಿದ್ದು ಬಹಳ ಇದೆ, ನನಗೆ ದಿವಸ ಬಂದು ಸ್ವಲ್ಪ ಸ್ವಲ್ಪವನ್ನು ತಿಳಿಸಿಕೊಡು ಅಂತೇಳಿ ನಾವು ಕಂಡಾಗ ಏನ್ ಮಾಡ್ತೇವೆ, ದೇವರ ವಿಷಯವನ್ನೇ ಮಾತನಾಡ್ತಾರೆ, ಬಹಳಷ್ಟು ತಿಳಿದುಕೊಳ್ಳಲು ಅಪೇಕ್ಷೆ ಪಡ್ತಾ ಇದ್ದಾರೆ. ಆಗ ಈ ಒಂದು ಪ್ರೀತಿಯಿಂದ ನಾವು ಅವರಿಗೆ ದೇವರ ಸುವಾರ್ತೆ ಸಾರಲು ಕೂಡ ಒಂದು ಅನುಕೂಲವಾಗ್ತದೆ. ನಮ್ಮೊಂದಿಗೆ ಅವರು ಮಾತನಾಡ್ತಾರೆ. ಆವಾಗ ದೇವರ ವಿಷಯವನ್ನು ಕೂಡ ಅವ್ರು ನಾವು ತಿಳಿಸ್ಬೇಕು. ನಮ್ಮ ಹತ್ರ ಮಾತಾಡಕ್ಕೂ ಕೂಡ ಅವ್ರು ಏನ್ ಮಾಡ್ತಾರೆ, ತವಕ ಪಡ್ತಾ ಇದ್ದಾರೆ. ಇದು ಒಂದು ದೇವರ ಪ್ರೀತಿ ಹೊರತು ನಮ್ಮ ಪ್ರೀತಿಯಲ್ಲ. ದೇವರ ನಂಬಿಕೆ ಸ್ತೋತ್ರವಾಗಲಿ. 15ನೇ ವಚನ, ವರ್ಣಿಸಲ ಸಖ್ಯವಾದ ದೇವರ ವರಕ್ಕಾಗಿ ಆತನಿಗೆ ಸ್ತೋತ್ರವಾಗಲಿ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಆದರೆ ಈ ಎಲ್ಲ ಕಾರ್ಯಗಳು ಇದು ಅವರವರ ಶಕ್ತಿಗೆ ಅನುಸಾರವಾಗಿ ಅಲ್ಲ. ದೇವರ ಪ್ರೀತಿ ಇದ್ರೆ ಮಾತ್ರ ಅಂಥವರು ದಾನ ಧರ್ಮವನ್ನ ಮಾಡೋರಾಗಿದ್ದಾರೆ. ಸೇವಕರುಗಳೇ ಆಗ್ಬಹುದು, ವಿಶ್ವಾಸಿಗಳೇ ಆಗ್ಬಹುದು, ಯಾರೇ ಆಗ್ಬಹುದು. ದೇವರ ಪ್ರೀತಿ, ದೇವರ ವರ ಅವರಲ್ಲಿ ಇಲ್ಲದ ಹೋದ್ರೆ ಖಂಡಿತವಾಗಿ ಅವರು ಧಾರಾಳವಾಗಿ ದಾನ ಧರ್ಮ ಮಾಡಕ್ಕೆ ಆಗುವುದಿಲ್ಲ. ದೇವರೇ ಪ್ರತಿಯೊಂದು ನಡೆಯುವುದು ದೇವರ ಕಾರ್ಯ. ಯೋಹಾನ 15ನೇ ಅಧ್ಯಾಯ 5ನೇ ವಾಕ್ಯದಲ್ಲಿ ಓದುತ್ತೇವೆ, ನನ್ನನ್ನು ಬಿಟ್ಟು ನೀವು ಏನು ಮಾಡಲಾರಿರಿ ಎಂಬುದಾಗಿ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯ. ದೇವರ ಪ್ರೀತಿ ಸಹಾಯ ಇಲ್ಲದೆ ಏನು ಮಾಡಲು ಸಾಧ್ಯವಿಲ್ಲ. ಇವತ್ತು ಸೇವಕರು ಇರ್ಬೋದು, ವಿಶ್ವಾಸಿಗಳು ಇರ್ಬೋದು, ಅವರಿಗೆ ಚೆನ್ನಾಗಿ ದೇವರ ವಾಕ್ಯಗಳು ಗೊತ್ತಿರ್ತವೆ. ಆದರೆ ಬೇಕಾದಷ್ಟು ಅವರಲ್ಲಿ ಇದೆ. ಆದರೆ ಅವರು ಮತ್ತು ಮತ್ತು ಅವರೇ ಐಶ್ವರ್ಯವಂತರಾಗಬೇಕು ಅಂತ ನೋಡುವುದಲ್ಲದೆ ಸಭೆಗಳಿಗೆ ಬರುವಂತ ಕಷ್ಟ ಸಂಕಟ ದುಃಖದಲ್ಲಿ ಇರೋವರನ್ನು ವಿಚಾರಿಸುವವರನ್ನ ಅವರು ನೋಡುವಾಗಲೇ ಗೊತ್ತಾಗ್ತದೆ. ಅನಾಥ ಮಕ್ಕಳು, ಅನಾಥ ವೃದ್ಧರು, ಅನಾಥ ವಿಧವೆಯರು, ಬಡವರು, ಇಂಥವರಿಗೆ ಸಹಾಯ ಮಾಡೋರಲ್ಲ, ಬದಲಾಗಿ ಕಿತ್ತು ತಿನ್ನಲೇ ನೋಡ್ತಾ ಇದ್ದಾರೆ. ಇದು ಎಲ್ಲರಿಗೂ ಗೊತ್ತಿರುವ ವಿಷಯ, ಸರಿಯಾಗಿ ಇದನ್ನು ಅರ್ಥ ಮಾಡಿಕೊಂಡರೆ. ಆದರೆ ದೇವರ ವರ ಇದ್ದವರು ಮಾತ್ರ ಧಾರಾಳವಾಗಿ, ಅವರು ಎಂಥ ಬಡವರಾದರೂ ಅಯ್ಯೋ ಎಂಬ ಕರುಣೆ ಬರ್ತದೆ. ಅವರು ನಮಗಿಲ್ಲ ಇದ್ರೂ ಪರವಾಗಿಲ್ಲಪ್ಪ, ಅವರು ಚೆನ್ನಾಗಿರ್ಲಿ ಅಂತೇಳಿ ಸಹಾಯ ಮಾಡೋವರಾಗಿದ್ದಾರೆ. ಅಂಥವರನ್ನ ದೇವರು ಹೇರಳವಾಗಿ ಆಶೀರ್ವಾದ ಮಾಡೋವರಾಗಿದ್ದಾರೆ. ಹೀಗೆ ಇದ್ದು ಒಂದು ವೇಳೆ ನಾವು ಕೊಡದೆ ಹೋದರೆ ಅಂಥವರಿಗೆ ಖಂಡಿತವಾಗಿ ಕದಿಯಬಾರದು. 8ನೇ ಆಜ್ಞೆ. ಇದನ್ನು ಕೊಡದೆ ಹೋದರೆ ಅಂಥವರು ದೇವರಿಂದ ಕದ್ದುಕೊಂಡ ಹಾಗೆ ಸಮಾನ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯ. ಆದ್ದರಿಂದ ಕೇಳಿದ ವಚನದಲ್ಲಿ ಸಹೋದರ ಸಹೋದರಿಯರು ಏನಾದರೂ ತಪ್ಪಿ ಹೋಗಿದ್ದರೆ ಪ್ರಾರ್ಥಿಸಿ, ಪಶ್ಚಾತ್ತಾಪ ಪಟ್ಟು ಮುಂದೆ ವಾಕ್ಯಕ್ಕೆ ವಿಧೇಯರಾಗಿ ಜೀವಿಸಿ ಖಂಡಿತವಾಗಿ ಆಶೀರ್ವಾದಿಸುವವರಾಗಿದ್ದಾರೆ. ಆಶೀರ್ವದಿಸಿ ನಿಮ್ಮ ಮಕ್ಕಳಿಗೂ ಕೂಡ ಅದೇ ಬೋಧನೆಯನ್ನು ಮಾಡಿ ಮಕ್ಕಳನ್ನು ಅದೇ ಮಾರ್ಗದಲ್ಲಿ ನಡೆಸಿರಿ. ಖಂಡಿತವಾಗಿ ದೇವರು ನಿಮ್ಮನ್ನು ಹೇರಳವಾಗಿ ಆಶೀರ್ವದಿಸ್ತಾರೆ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಈ ಒಂದು ಸಂದೇಶದ ಭಾಗವನ್ನ ನನ್ನ ಸಹೋದರ ಸಹೋದರಿಗೆ ನೀವು ಬಿಡಿ ಬಿಡಿಯಾಗಿ ತಿಳಿಸಲು ಸಹಾಯ ಮಾಡಿದಕ್ಕಾಗಿ ಸ್ತೋತ್ರ. ಒಂದು ವೇಳೆ ಕೇಳಿದಂತಹವರು ಅಥವಾ ಕೇಳುತ್ತಿರುವ ಅವರು ಇದರಲ್ಲಿ ಏನಾದರೂ ತಪ್ಪಿ ಹೋಗಿದ್ದರೆ ಪಶ್ಚಾತ್ತಾಪಪಟ್ಟು ವಿಧೇಯರಾಗಿ ಜೀವಿಸುವಾಗ ಅವರನ್ನು ಕ್ಷಮಿಸಿ ಆಶೀರ್ವದಿಸಿರಿ. ಅವರ ಮಕ್ಕಳನ್ನು ಕೂಡ ಹೇರಳವಾಗಿ ಆಶೀರ್ವದಿಸಿರಿ. ಅವರು ಇತರರಿಗೆ ನಿಮ್ಮ ಪರವಾಗಿ ಸಾಕ್ಷಿ ನುಡಿಯುವಂತಾಗಲಿ. ದೇವ, ನಿಮ್ಮ ಪ್ರೀತಿ ಕರುಣೆ ಇಲ್ಲದೆ ಯಾರು ಏನು ಮಾಡಲು ಸಾಧ್ಯವಿಲ್ಲ. ಆದ್ದರಿಂದ ನಿಮ್ಮ ಆಶೀರ್ವಾದ, ಪ್ರೀತಿ, ಕರುಣೆ ಸದಾ ಅವರ ಎಲ್ಲರ ಮೇಲೆಯೂ ಇರಲಿ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆ, ಆಮೇನ್. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿ.